ನಮಸ್ಕಾರ ಸ್ನೇಹಿತರೆ, ಮೊನ್ನೆ ನಾನು ಸಂಡೇ ದಿನ ಬೆಂಗಳೂರು ಹೋಗಿದ್ದೆ. ಅವತ್ತು I R C T C railway ಇಲಾಖೆಯಲ್ಲಿ ಒಂದು ದೊಡ್ಡ ಮೋಸ ಆಯಿತು. ಇವತ್ತೇನಾಯಿತು ಅಂದರೆ, ನಾನು ಬೆಂಗಳೂರಿಂದ ಬಂಗಾರಪೇಟೆ ಬರ್ತಾಯಿದ್ದೆ. ಸಂಜೆ ಸೆವೆನ್ ತರ್ಟಿಗೆ ಟ್ರೈನ್ ಇತ್ತದು. ಅದು ಟ್ರೈನ್ ಹೆಸರು ಏನೋ ಎಕ್ಸ್ಪ್ರೆಸ್, ಯಾವುದೋ ಎಕ್ಸ್ಪ್ರೆಸ್ ಅಂತಿತ್ತು. ಆದರೆ ವೇರ್ is my train ಆ್ಯಪಲ್ಲಿ ಅವರು ಫಿಫ್ಟೀನ್ ರುಪೀಸ್ ಅಂತ ticket ತೋರಿಸಿದ್ರು. ಆದರೆ ಅಲ್ಲಿ ರೈಲ್ವೆ ಸ್ಟೇಷನಲ್ಲಿ ಹೋದರೆ ಅದು ಒಂದು ಬೇರೆಯೇ ಇದಿತ್ತು. ಅಲ್ಲಿ ಹೋದರೆ ಯಾರೂ ಫೋರ್ಟಿ ರುಪೀಸ್ ticket ಇದೆ, ಯಾರು ಫಿಫ್ಟೀನ್ ರುಪೀಸ್ಗೆ ಯಾರು ಕೊಡ್ತಾರೆ ನಿಮಗೆ, ಅವ್ರ ಹತ್ರ ತೊಗೊಂಡು ಬನ್ನಿ, ಇದು ಮಾಡಿ ಅಂತ ಹೇಳಿದರು. ಆ್ಯಪಲ್ಲೇ ಒಂದು ಬೇರೆ ಮತ್ತು ಇಲ್ಲ ರೈಲ್ವೆ ಸ್ಟೇಷನಲ್ಲೇ ಒಂದು ಬೇರೆ ಆದರೆ ಯಾರಿಗಾದರೂ ಹೇಗೆ ಇನ್ಫಾರ್ಮೇಷನ್ ಸಿಗಬೇಕು? ಆದ ಕಾರಣ ನಾನು ಅವತ್ತು ಟ್ರೈನಲ್ಲಿ ಅದೇ ticket ತೊಗೊಂಡು ಎಕ್ಸ್ಪ್ರೆಸ್ ಟ್ರೈನಲ್ಲೇ ಬಂದೆ. ಈಗ ಯಾರಾದರೂ ನೀವು ಆ್ಯಪಲ್ಲಿ ಎಷ್ಟಿರುತ್ತೆ ಅಷ್ಟೇ ಕೊಟ್ಟು ಇದು ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ಅವ್ರು ಹೇಳೋದೇ ಒಂದಾಗುತ್ತೆ, ಇಲ್ಲಾಂದ್ರೆ ಮತ್ತು ಆ್ಯಪಲ್ಲಿರೋದೇ ಒಂದಾಗುತ್ತೆ. ಮತ್ತು ಕರೆಕ್ಟಾಗಿ ಟ್ರೈನ್ ಕ ಟೈಮಿಂಗ್ ಕೂಡ ಕರೆಕ್ಟಾಗಿ ಮೇಂಟೈನ್ ಮಾಡೋಲ್ಲ. ಸ್ಯಾನಿಟೇಷನು ಪೂರ ಹೈಜೀನ್ ಇರುತ್ತೆ. ಹಾಗೆ ಕೆಲವೊಮ್ಮೆ ನೋಡಿದರೆ ಎಕ್ಸ್ಪ್ರೆಸ್ ಟ್ರೈನ್ ಅಂತಾರೆ, ಅದರಲ್ಲಿ ವಾಟ್ರ್ ಇಲ್ಲ, ಏನಿಲ್ಲ, ಎಲ್ಲ ಕಸ ಕೂಡ ಹಾಗೇ ಇದೆ. ಆದ ಕಾರಣ ನೀವೆಲ್ಲರೂ ಗೌರ್ಮೆಂಟ್ ಪ್ರಾಪರ್ಟಿಯನ್ನು ಕ್ಲೀನಾಗಿ ಇಟ್ಕೊಂಡು ಅದನ್ನು ಆದಷ್ಟು ಉಳಿಸಿ ಬೆಳೆಸಿ ಮುಂದೆ ತರೋದಕ್ಕೆ ಸಹಕಾರ ನೀಡಬೇಕು. ಇನ್ನು ನಾನು ಹಲವಾರು ಕಾರಣಗಳಿಂದ ರೆಗ್ಯುಲರ್ ವಿಡಿಯೋನ ಅಪ್ಡೇಟ್ ಮಾಡಲಾಗ್ತಾಯಿಲ್ಲ. ನಾನು ಟ್ರೈ ಮಾಡ್ತೀನಿ ಮುಂದೆ ವಿಡಿಯೋಗಳನ್ನ ಅಪ್ಡೇಟ್ ಮಾಡೋಕ್ಕೆ. ಹಾಗೆ ಇವಾಗ B S C nursing fourth year final year ಇರೋದ್ರಿಂದ ಪ್ರೆಷರ್ ಕೂಡ ಜಾಸ್ತಿ ಇದೆ. ಡ್ಯೂಟಿ ಮಾಡಬೇಕು, ಕಾಲೇಜ್ ವರ್ಕ್ ಮಾಡಬೇಕು, ಹಾಗೆ ಹಾಸ್ಟೆಲ್ ಸ್ವಲ್ಪ ದೂರ ಆಗಿದೆ, ಹೋಗಿ ಬರೋ ಮಾಡಬೇಕು. ಆದ ಕಾರಣದಿಂದ ಡೈಲಿ ವಿಡಿಯೋ ಅಪ್ಡೇಟ್ ಮಾಡೋಕ್ಕಾಗ್ತಾಯಿಲ್ಲ. ನೋಡಿ, ಅದು ನಾನು ಇವಾಗ ಟಿಕೆಟ್ದು ಇದನ್ನು ಹಾಕಿರ್ತೀನಿ, ನೀವೇ ನೋಡಿ ಅದರಲ್ಲಿ ಇರೋದೆಷ್ಟು, ಅದು ಅವ್ರು ಎಷ್ಟು ತೊಗೊಳ್ತಾ ಇರೋದು. ಆದ ಕಾರಣ ನೀವೇ ನೋಡಿ. ನಾನು ಹಾಗೆ ಮತ್ತೊಂದು ಒಂಬತ್ತು ಎಂಟು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಒಂದು ಟ್ರೈನ್ ಇತ್ತು, ಜನರಲ್ ಟ್ರೈನು. ಆ ಟಿಕೆ ಆ ಟ್ರೈನ್ ಅಂತ ಹೇಳಿ ಅವರಿಗೆ ಟ್ವೆಂಟಿ ರುಪೀಸ್ ಕೊಟ್ಟು ticket ತೊಗೊಂಡು ಅದೇ ಟಿಕೆಟನ್ನು ಎಕ್ಸ್ಪ್ರೆಸ್ ಟ್ರೈನಲ್ಲಿ ಯೂಸ್ ಮಾಡಿಕೊಂಡು ತೊಗೊಂಡು ಬಂದೆ. ಯಾಕಂದರೆ ಫಿಫ್ಟೀನ್ ರುಪೀಸ್ ಅಂತ ಹೇಳಿ ಫೋರ್ಟಿ ರುಪೀಸ್ ತೊಗೊಂಡ್ರೆ ಆಗಲ್ವಲ್ಲ, ಅದಕ್ಕೆ. ನೋಡೋಣ ಫ್ರೆಂಡ್ಸ್, ಇನ್ನು ಮುಂದೆ ಆದಷ್ಟು ವೀಡಿಯೋನ ಕಂಟಿನ್ಯೂಟಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿ, ಸಬ್ಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching.